Hello friends, welcome back to our YouTube channel. ನಾವಿವತ್ತು ಸಂಡೇ ಏನೂ ಪ್ಲ್ಯಾನ್ ಇದ್ದಿಲ್ಲ. ಸೊ ಎಲ್ಲಾದರೂ ಹೋಗೋಣ ಅಂತಂದೇಳಿ ಅಂದ್ಕೊಂಡ್ವಿ. ಸೊ ನಾನು ಯಾವಾಗಲೂ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಈ ಕ್ಷೇತ್ರ ತುಂಬ ಪವರ್ಫುಲ್ ಅಂತಂದೇಳಿ. ಆಮೇಲೆ ಫೇಸ್ಬುಕ್ಕಲ್ಲೂ ತೋರಿಸ್ತಾ ಇದ್ದರು. ಸೊ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆಯವ್ರಿಗೆ ಕೇಳಿದೆ, ರೀ ಇಲ್ಲಿಂದ 100 ಕಿಲೋಮೀಟ್ರ್ ಆಗುತ್ತೆ, ಹೋಗಿ ಬಂದುಬಿಡೋಣ ಅಂತ. ಏನು ಪ್ಲ್ಯಾನ್ ಇದ್ದಿಲ್ಲಲ್ಲ, ಸರಿ ಹೋಗೋಣ ಅಂತ ಹೊರಟ್ವಿ. ಸಂಡೇ ಬೇರೆ ಫ್ರೀ ಆಗಿರ್ತಿರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ನಾವು ಅಂದ್ಕೊಂಡಿರೋ ಥರ ಅಲ್ಲಿ ಏನೂ ಇದ್ದಿಲ್ಲ. ಸಂಡೇನೇ ಸ್ಪೆಷಲ್ ಡೇ ಅಂತೆ. ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರನೇ ಸ್ಪೆಷಲ್ ಡೇ ಅಂತಲ್ಲಿ ತುಂಬ ಜನ ಬರ್ತಾರಂತೆ. ಸೊ ನಾವು ಪಾರ್ಕಿಂಗ್ ಹುಡುಕ್ತಾ ಇದ್ವಿ. ಪಾರ್ಕಿಂಗ್ 2 ಕಿಲೋಮೀಟ್ರ್ ಮುಂಚೆಯಿಂತ್ರನೇ ತುಂಬ ಫುಲ್ಲಾಗಿತ್ತು. ಸೊ ನಮ್ಮ ಪುಣ್ಯಕ್ಕೆ ಪಾರ್ಕಿಂಗ್ ಕೂಡ ಸಿಕ್ತು. ಆಮೇಲೆ ಹಾಗೆ ಪಾರ್ಕ್ ಮಾಡ್ತಾ ನಾವು ದೇವಸ್ಥಾನದ ಒಳಗಡೆ ಹೋದ್ವಿ. ಹೋದ ತಕ್ಷಣ ದೇವಿ ಕಾಣ್ತಾಳೆ. ಆಮೇಲೆ ನೋಡಿದರೆ ಇಲ್ಲೆಲ್ಲ ತುಂಬ ಜನ ಕಾಯಿ ಕಟ್ಟೋಕ್ಕೆ ಅಂತ ಕ್ಯೂ ಅಲ್ಲಿ ನಿಂತಿದ್ದರು. ಆ್ಯಂಡ್ ಇಲ್ಲಿ ಬಸವ ಸ್ನಾನ ತುಂಬ ಫೇಮಸ್ಸು. ಸೊ ನಾವೇನು ಮಾಡಿದ್ವಿ, ನಾವು ಕೂಡ ಬಸವ ಸ್ನಾನ ಮಾಡ್ಕೊಳ್ಳೋಣ ಅಂತಂದೇಳಿ ಕ್ಯೂ ಅಲ್ಲಿ ನಿಂತ್ವಿ. ನಮ್ಮ ಪುಣ್ಯಕ್ಕೆ ಬೇಗ ಎಲ್ಲನೂ ಬೇಗನೆ ಸಿಕ್ತು. ನಾನು ಕೂಡ ಕ್ಯೂ ಅಲ್ಲಿ ನಿಂತ್ಕೊಂಡು ನಾನು ನಮ್ಮ ಮನೆಯವರು ಬಸವ ಸ್ನಾನನ, ತೀರ್ಥ ಸ್ನಾನ ಅಂತಂದೇಳಿ ಅದರಲ್ಲಿತ್ತು. ನಾವು ಬಸವ ಸ್ನಾನ ಮಾಡಿಕೊಂಡು ಇನ್ನೇನು ದರ್ಶನಕ್ಕೆ ಅಂತಂದೇಳಿ ತುಂಬ ಹೊತ್ತಾಗುತ್ತೆ ಅಂತ ಅಂದ್ಕೊಂಡ್ವಿ. ನಮ್ಮ ಮನೆಯವರಿಗೆ ಅವರು ಇವರು ಪರಿಚಯ ಇರೋದ್ರಿಂದ ಸ್ವಲ್ಪ ಬೇಗನೆ ಒಳಗಡೆ ಹೋಗಿ ದೇವಿ ದರ್ಶನ ಸಿಕ್ತು. ದೇವಿ ಕೂಡ ತುಂಬ ಚೆನ್ನಾಗಿತ್ತು. ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ, ನೀವು ಹಂಗೆ ಕೈ ಮುಗಿದ್ಬಿಡ್ರಿ. ನಿಮ್ಗಾದರೆ ಹೋಗಿ ಬನ್ನಿ. ಆಮೇಲೆ ಹಿಂದ್ಗಡೆ ಬಂದ್ವಿ. ಇಲ್ಲಿ ರಾಮಾಯಣದ ಕಾಲದಲ್ಲಿರುವಂಥ ಕಲ್ಲಿಂತ್ರ ನೀರು ಹಾಕಿಸ್ಕೊಂಡ್ವಿ. ಆಮೇಲೆ ಇಲ್ಲಿ ಉದ್ಭವ ಆಗಿರೋ ಗಣಪತಿ ಇತ್ತು, ಅಲ್ಲಿ ಕಾಯಿನ್ ಅಂಟಿಸ್ತಾ ಇದ್ರು, ನೋಡ್ಕೊಂಡ್ವಿ. ಆಮೇಲೆ ಮೇಲ್ಗಡೆ ಸೀದಾ ದೇವಿ ಹತ್ರ ಬಂದ್ವಿ. ದೇವಿ ಹತ್ರ ಅಲ್ಲಿ ಹಿಂದ್ಗಡೆ ಕಾಯಿ ಕೊಡ್ತಾ ಇದ್ರು. ಕಾಯಿ ಕಟ್ಟೋರು ಕಟ್ಬೋದು ಅಂತ ಅಂದರು. ಕೇಳ್ಕೊಂಡ್ವಿ ಎಷ್ಟು ವಾರ ಕಟ್ಟಬೇಕು ಅಂತ. ಅವರು 3, 5, 7 ಅಂದರು. ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡು ಕಟ್ತೀರೋ ಅದು ಇಷ್ಟು ವಾರದಲ್ಲಿ ಇಷ್ಟು ವಾರ ಕಟ್ತೀವಿ ಅಂದ್ಕೊಂಡ್ರೆ ಅಷ್ಟು ವಾರಕ್ಕೆ ಅದು ಆಗುತ್ತೆ. ಆಮೇಲೆ ಬಂದು ನೀವೇನಾದರೂ ಮಾಡ್ಬೋದು, ದೇವಿಗೆ ಏನಾದರೂ ಅರ್ಪಿಸ್ಬೋದು ಅಂದರು. ಸೊ ಇಲ್ಲಿ ಪರ್ಟಿಕ್ಯುಲರಾಗಿ ಇಷ್ಟೇ ದುಡ್ಡು ಬೇಕು ಅಷ್ಟೇ ದುಡ್ಡು ಕೊಡಬೇಕು ಅಂತ ಏನಿಲ್ಲ, ನಿಮ್ಮ ಭಕ್ತಿ ಅನುಸಾರ ನೀವೇನಾರ ಕೊಡ್ಬೋದು. ಆಮೇಲೆ ಇಲ್ಲಿ ನಿಜವಾದ ಬಸಪ್ಪ ಇತ್ತು. ಈ ಬಸಪ್ಪನ ಮಹಿಮೆ ಅಂದರೆ ನಾವೇನು ಕೇಳ್ಕೊಂಡ್ರೆ ಆ ಬಸಪ್ಪ ಆಗುತ್ತೆ ಅಂದರೆ ಕಾಲಿಡುತ್ತೆ, ಇಲ್ಲಾಂದರೆ ಇಡಲ್ವಂತೆ. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಮತ್ತೆ ರಿಟರ್ನು ಬೆಂಗಳೂರಿಗೆ ಹೊರಟ್ವಿ. Okay friends, bye.